ಯಾವೂರಪ್ಪ?
ಅಣ್ಣ ಕುಂದ್ರವಾಡ ಹತ್ರ ದೇವಗಿರಿ.
ದೇವಗೆರೆ.
ಹ್ಮ್.
ಯಾರಪ್ಪ ದೇವಗಿರಲ್ಲಿ ಕುಮಾರಣ್ಣ?
ಹಾ, ಕುಮಾರಣ್ಣ ಮಗ.
ಹಳೆ ಸ್ನೇಹಿತರೇ, ತುಂಬಾ ಹಳೆ ಸ್ನೇಹಿತನ ಮಗ ಹಂಗಾದ್ರೆ.
ಮಿಂಡ್ರಕೂಡ್ದವ್ರ ಏನ್ ಹೇಳ್ತೀಯಪ್ಪ?
ದೇವಗಿರಲ್ಲಿ ಬಾರಿ ಒಳ್ಳೆಯವರು
ಮಿಂಡ್ರಕೂಡ್ದವ್ರು ಮಿಂಡ್ರಕೂಡ್ ಮಾತುಗಳು ಮಾತಾಡ್ತಾರಲ್ಲ
ವಿಂಡ್ರು ಹೊಡ್ತಾರ, ಮಾತಾಡ್ತಾನೆ ಇರ್ತಾರ ಅಣ್ಣ. ಅವ್ರನ್ನೆಲ್ಲ ಧೂಳ್ ಅನ್ಕೊಂಡು ಹೋಯ್ತಾರ ಅಣ್ಣ ಮುಂದೆ ನೀನು.
ನೋಡ್ರಿ.
ಅಣ್ಣ, ಒಳ್ಳೆ ಹುಡುಗ ಅಣ್ಣ, ಮಾಡ್ತಾವನೆ ಅವ್ರ ಅಪ್ಪ ಬಾರಿ ಹೆಸರುವಾಸಿ.
ನಾವ್ ಹಳ್ಳಿಕಾರ ಸ್ಟಾರ್ಟ್ ಮಾಡ್ದವಾಗ ಕೆಲವ್ರು ನಮ್ಮನ್ನ ಅನ್ನೋರು. ಇವತ್ತು ಹಳ್ಳಿಕಾರ ಅನ್ನೋದು ಯಾವ ಮಟ್ಟಕ್ಕೆ ಹೋಗೈತೆ ಅಂತಂದ್ರೆ, ಒಂದು ಹುಡುಗ ಇನ್ಸ್ಪಿರೇಷನ್ ಆಗಿ ಹೋರಿ ಕಟ್ಟವನೆ, ಇನ್ನೂ ಸುಮಾರು ಇದಾವೆ. ಇಂಥವ್ರಿಗೆಲ್ಲಾನು ಪ್ರೋತ್ಸಾಹ ಮಾಡ್ರಿ ದಯವಿಟ್ಟು. ಯಾಕಂತಂದ್ರೆ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅನ್ನಂಗೆ ಇಂದಿನ ಕರುಗಳು ಕಟ್ಟವ್ರೆ ಮುಂದಿನ.
ಮುಂದಿನ ಪ್ರಜೆಗಳು. ಇವರಿಂದಾನೇ ಅಣ್ಣ ಇವತ್ತು ಹಳ್ಳಿಕಾರು ದನ ಇವತ್ತು ಇಂಪ್ರೂವ್ ಆಗ್ಬೇಕು ಅಂದ್ರೆ ಇಂಥ ಹುಡುಗರಿಂದಾನೇ ಅಣ್ಣ.
ಹೌದು, ನೂರಕ್
ನಿಮ್ಮ ಮಾತಿನ ಬಗ್ಗೆ, ನಿಮ್ಮ ಮಾತು ಆಡುವಂತ ಮಾತು, ನಡೆಯೋ ನಡತೆ ನೋಡಿ ಎಲ್ಲಾ ಹುಡುಗರು ಅಣ್ಣ.
ನೂರಕ್ ನೂರು ಅಣ್ಣ. ಆದ್ರೆ
ವಯಸ್ಸಾದವ್ರಿಗೆ ಹೇಳ್ಕೊಡ್ಬೋದು, ವಯಸ್ಸಾದವ್ರಿಗೆ ಹೇಳ್ಕೊಡ್ಬೋದು, ಏ ಅವ್ನ್ ಸರಿಲ್ಲ ಇವ್ನ್ ಸರಿಲ್ಲ ಅಂತ. ಆದ್ರೆ ಮಕ್ಳು ಇವತ್ತು ಬೆಳಿತಾವ್ರಲ್ವಾ, ಇವ್ರಿಗೆ ಯಾರು ಹೇಳ್ಕೊಡಂಗಿಲ್ಲ ಅಣ್ಣ, ಎಲ್ಲ ಒಳ್ಳೇದು ಕೆಟ್ಟದ್ದು ಗೊತ್ತಿರುತ್ತೆ.
ಯಾರು ಏನೇ ಮಾತಾಡಿದ್ರು ನಿಮ್ಮಿಂದ 300-400 ಜನ ದನ ಕಟ್ಟೋರು ಋಣ ಯುವಕರು.
ಖಂಡಿತ ಅಣ್ಣ, ಸತ್ಯ ಸತ್ಯ ಅಣ್ಣ.
ಏ, ಸಾವಿರಾರು ಜನ ಕಟ್ಟವ್ರಣ್ಣ,
ಆಮೇಲೆ
ಸಾವಿರಾರು ಜನ ಕಟ್ಟವ್ರೆ.
ಇವತ್ತು
ಇವ್ರಿಗೆಲ್ಲಾರ್ಗು ಪ್ರೋತ್ಸಾಹ ಆಗ್ಬೇಕಂತ ಅಂದ್ಬಿಟ್ಟೆ ಬೆಂಗಳೂರಲ್ಲಿ ಹಳ್ಳಿಕಾರ್ ರೇಸ್ ಇಟ್ಟಿರೋದು ಮಾರ್ಚಲ್ಲಿ. ದಯವಿಟ್ಟು ಎಲ್ರೂ ವಾಲಂಟ್ರಿ ಆಗಿ ನೋಡ್ರಿ. ಇವಾಗ ಈ ದನ ರೇಸ್ ಪಡೆಯೋಕ್ಕಾಗಲ್ಲ.
ಜೈ ಹಳ್ಳಿಕಾರ್,
ಇವರು ಬಂದ್
ಹಳ್ಳಿ ಕಾರ್ಗೆ, ಹಳ್ಳಿ ಕಾರ್ಗೆ, ಹಳ್ಳಿ ಕಾರ್ಗೆ, ನಮ್ಮ ರೈತರಿಗೆಲ್ಲ ಹಳ್ಳಿ ಕಾರ್ ದನ ಕಟ್ಟೋರ್ಗೆ, ಹಳ್ಳಿ ಕಾರ್ ದನ ಕಟ್ಟೋರ್ಗೆ.
ಇವರು ಬೆಂಗಳೂರಲ್ಲಿ ಬಂದು ಮೆರವಣಿಗೆ ಮಾಡ್ಬೋದು ಅಂತಂದ್ರೆ ನಾನು ಡೇಟ್ ಫಿಕ್ಸ್ ಮಾಡ್ತೀನಿ. ಇವರೇ ಬಂದು ಬೆಂಗಳೂರಲ್ಲಿ ಬ್ಯಾಂಡ್ ಸೆಟ್ ಎಲ್ಲ ನಾನು ಅರೇಂಜ್ ಮಾಡ್ತೀನಿ, ಬಂದು ಮೆರವಣಿಗೆ ಮಾಡ್ಕೊಂಡ್ ಬರ್ಲಿ. ಯಾಕಂದ್ರೆ ಲಕ್ಷಾಂತರ ಜನ ನೋಡ್ತಾರಲ್ಲಿ, ಎಲ್ರಿಗೂ ಒಂದು ಹೆಸರು ಬರ್ಲಿ. ಜೈ ಹಳ್ಳಿಕಾರ್.